ನೋಡಿ, ಇದು ನೆಲಮಂಗಲದಲ್ಲಿ ಇರುವಂತ ಆಸ್ಪತ್ರೆ ಬಹಳ ಹಳೆಯ ಆಸ್ಪತ್ರೆ ಒಂದು. ಆಮೇಲೆ ಅದನ್ನ ಸ್ವಲ್ಪ ಏನು ವಿಸ್ತೀರ್ಣ ಮಾಡಿದರೆ ಅದು ವೈಜ್ಞಾನಿಕವಾಗಿಲ್ಲ ಮತ್ತು ಅಲ್ಲಲ್ಲಿ ಅವರು ಅಲ್ಲಿ ಒಂದು ವ್ಯವಸ್ಥಿತವಾಗಿ ನಿರ್ಮಾಣ ಆಗಿಲ್ಲ. ಯಾಕಂತ ಹೇಳಿದ್ರೆ ಇದು ಮೊದಲು ಕಟ್ಟಿದಾಗ ಚಿಕ್ಕ ಆಸ್ಪತ್ರೆ ಆಗಿತ್ತು, ಮತ್ತೆ ಇನ್ ಸ್ವಲ್ಪ ಸೇರ್ಸ್ಕೊಂಡಿದ್ದಾರೆ, ಇನ್ ಸ್ವಲ್ಪ ಸೇರ್ಸ್ಕೊಂಡಿದ್ದಾರೆ, ಅದ್ರ ಒಂದು ಸಿಸ್ಟಮ್ ಇಲ್ಲ ಮತ್ತು ಬಹಳ ಇಕ್ಕಟ್ಟಿನ ಪರಿಸ್ಥಿತಿ ಮತ್ತು ಬಹಳ ಒಳಗಡೆ ಹೋದ್ರೆ ಎಲ್ಲಿ ಏನಿದೆ ಅಂತ ಕೂಡ ಗೊತ್ತಾಗೋದಿಲ್ಲ ಸರಿಯಾಗಿ. ಅದಕ್ಕೇನೆ ನಾವು ಮತ್ತು ನಮ್ಮ ಶಾಸಕರು ಸರ್ಕಾರ ಬಂದಿದ ತಕ್ಷಣ ಈ ತರ ಪರಿಸ್ಥಿತಿ ಇದೆ ಶ್ರೀನಿವಾಸ್ ಅವರು ಹೇಳಿದ್ರು. ಅದಕ್ಕೋಸ್ಕರ ನಾನು ಅವಾಗ ಅವ್ರಿಗೆ ಹೇಳಿದೆ, ಆಯ್ತು ಒಂದು ಒಂದು ಹೊಸ ಆಸ್ಪತ್ರೆ ಮಾಡೋದಕ್ಕೆ ನಾನು ಸಿ ಎಂ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಸಿ ಎಂ ಅವ್ರಿಗೆ ಹೇಳಿದಾಗ ಸಿ ಎಂ ಅವರು ಅದೇ ಬೆಂಗಳೂರಿನಲ್ಲಿ ಹೊಸಕೋಟೆ, ಆನೇಕಲ್ಲು ಮತ್ತೆ ನಮ್ಮ ನೆಲಮಂಗಲ ಈ ಮೂರಿಗೂ ಕೂಡ ಹೊಸ ಆಸ್ಪತ್ರೆಗೆ ಮಾಡ್ಸೋಣ ಅಂತ ಹೇಳಿ ಒಪ್ಪಿಗೆ ಕೊಟ್ಟು ನಾವು ಕಳೆದ ಆಯು ಬಜೆಟ್ನಲ್ಲಿ ಅನೌನ್ಸ್ ಆಯಿತು. ಈಗ ಟೆಂಡರ್ ಎಲ್ಲ ಕರೆದಾಗಿದೆ, ಟೆಂಡರ್ ಕೂಡ ಓಪನ್ ಆಗಿದೆ, ಈಗ ಕೆಲಸ ಶುರು ಮಾಡಬೇಕು. ಅದಕ್ಕೋಸ್ಕರ ಈ ಆಸ್ಪತ್ರೆ ಇಲ್ಲೇ ಏನಾದ್ರು ಮಾಡೋಕ್ಕಾಗುತ್ತಾ ಅಂತ ನೋಡೋಕೆ ಬಂದೆ ನಾನು ಎಮ್ ಎಲ್ ಎ ಜೊತೆ. ಆದರೆ ಇಲ್ಲಿ ಬಹುಶಃ ನಿರ್ಮಾಣ ಮಾಡೋಕೆ ಆಗೋದಿಲ್ಲ, ಅದಕ್ಕೆ ಇನ್ನೊಂದು ಪರ್ಯಾಯವಾದ ಜಾಗವನ್ನು ಕೂಡ ನೋಡೋಕೆ ಹೋಗ್ತಾ ಇದ್ದೀನಿ. ನೋಡಿ ತ ನೋಡ್ಕೊಂಡ ನಂತರ ತೀರ್ಮಾನ ಆಗಿದ ತಕ್ಷಣನೇ ನಾವು ಬಹುಶಃ ಈ ತಿಂಗಳು ಬರೋ ತಿಂಗಳೇ ನಾವು ಒಂದು ಗುದ್ಲಿ ಪೂಜೆ ಮಾಡಿ ಹೊಸ ಒಂದು ಸುಸಜ್ಜಿತವಾದಂಥ ನೂರು ಬೆಡ್ಡಿನ ಸುಮಾರು ನಲವತ್ತು ಎಷ್ಟು ಇಲ್ಲ ಒಟ್ಟು ನಲವತ್ತ ಎರಡು ಕೋಟಿ ಆಗ್ತದಲ್ಲ, ಹಾಂ ನಲವತ್ತೆಲ್ಲ ಎಕ್ವಿಪ್ಮೆಂಟು ಅದೆಲ್ಲ ಸೇರಿ ಹಾಂ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಇಲ್ಲಿ ಒಂದು ಆಸ್ಪತ್ರೆಯನ್ನು ಹೊಸದಾಗಿ ಕಟ್ಕೊಡ್ ನಾವು ಕಟ್ಸ್ಕೊಡ್ತೀವಿ.
ಮೂವತ್ತೈದು ಕೋಟಿ
ಮತ್ತು ಅಲ್ಲಿವರೆಗೂ ಈ ಆಸ್ಪತ್ರೆ ಇರ್ತದೆ. ಆಮೇಲೆ ಅದನ್ನು ಸ್ಥಳಾಂತರ ಮಾಡಿ ಇದನ್ನ ಯಾವ ರೀತಿ ಮುಂದೆ ಉಪಯೋಗಿಸ್ಕೋಬೇಕು ಅದನ್ನು ಅದರ ಬಗ್ಗೆನೂ ಕೂಡ ಆಮೇಲೆ ನಾವು ಅದನ್ನ ಯೋಚನೆ ಮಾಡ್ತೀವಿ.